ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು B.Ed 1st ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ Philosophy ಅಂದರೆ ತತ್ವಶಾಸ್ತ್ರ ಎಂಬ ವಿಷಯದ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ಒಂದು ಪ್ರಶ್ನೋತ್ತರಗಳ ಮಾಹಿತಿಯು ನಿಮ್ಮ ಪರೀಕ್ಷೆಗಳಿಗೆ ಉಪಯುಕ್ತವಾಗಿದೆ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲ ಪ್ರಶ್ನೆ, ಸಾಮಾಜಿಕ ಬದಲಾವಣೆ ಎಂದರೇನು? ಸಾಮಾಜಿಕ ಬದಲಾವಣೆಯಲ್ಲಿ ಶಿಕ್ಷಣದ ಪಾತ್ರವನ್ನು ವಿವರಿಸಿ. What is social change? Explain the role of education in social change. ಪೀಠಿಕೆ: ಬದಲಾವಣೆ ಪ್ರಕೃತಿಯ ನಿಯಮವಾಗಿದೆ. ಇತ್ತೀಚಿನ ಈ ಕ್ಷಣದ್ದು ನಾಳೆಗೆ ಸಂಪೂರ್ಣವಾಗಿ ಬದಲಾಗಬಹುದು. ಅದೇ ರೀತಿಯಾಗಿ ಸಮಾಜ ನಿತ್ಯ ಬದಲಾಗುವ ಅಂಶವನ್ನು ಒಳಗೊಂಡಿರುತ್ತದೆ. ಕಾಲದೊಂದಿಗೆ ಬದಲಾಗುವ, ಬೆಳೆಯುವ, ನಾಶ ಹೊಂದುವ, ಪುನರ್ ನಿರ್ಮಿಸಲ್ಪಡುತ್ತದೆ. ನಮಗೆ ಗೊತ್ತಿರುವ ಪ್ರತಿಯೊಂದು ಸಮಾಜವೂ ಬದಲಾಗಿದೆ. ನಾವೇನು ಎಲ್ಲ ಸಮಾಜಗಳನ್ನು ನೋಡ್ತೀವಲ್ಲ, ಪ್ರತಿಯೊಂದು ಸಮಾಜವೂ ಕೂಡ ಬದಲಾವಣೆಯನ್ನು ಹೊಂದ್ತಾ ಬಂದೈತಿ. ಯಾವುದು ಶಾಶ್ವತವಲ್ಲ. ಇದೊಂದು ನಿರಂತರವಾದ ಪ್ರಕ್ರಿಯೆ. ಆದರೆ ಈ ಪ್ರಕ್ರಿಯೆ ಅತಿ ವೇಗವಾಗಿರಬಹುದು, ಕೆಲವೊಮ್ಮೆ ಅತಿ ನಿಧಾನವಾಗಿ ಸಾಗಬಹುದು. ಕೆಲವೊಮ್ಮೆ ಬದಲಾವಣೆ ಯೋಜಿತವಾದದ್ದು ಆಗಿರಬಹುದು, ಉದ್ದೇಶಪೂರ್ವಕವಾದದ್ದು ಆಗಿರಬಹುದು. ಕೆಲವೊಮ್ಮೆ ಬದಲಾವಣೆ ನೈಸರ್ಗಿಕವಾದದ್ದಾಗಿರಬಹುದು. ಒಟ್ಟಾರೆಯಾಗಿ ಸಾಮಾಜಿಕ ಬದಲಾವಣೆ ಅನ್ನುವಂಥದ್ದು ನಿರಂತರವಾಗಿ ನಡೆಯುವಂತಹ ಪ್ರಕ್ರಿಯೆ. ಹಾಗಾದರೆ ಸಾಮಾಜಿಕ ಬದಲಾವಣೆ ಅಂದ್ರೇನು? ಡೆಲ್ಬರ್ಟ್ ಸಿ ಮಿಲ್ಲರ್ ಅವರ ಪ್ರಕಾರ ಒಂದು ಸಾಮಾಜಿಕ ವ್ಯವಸ್ಥೆಯ ಸಂಬಂಧ ನಿರ್ದಿಷ್ಟ ಅವಧಿಯಲ್ಲಿ ತೋರುವ ಬದಲಾವಣೆಗೆ ಸಾಮಾಜಿಕ ಬದಲಾವಣೆ ಎನ್ನುವರು. ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಕೆಲವೊಂದಿಷ್ಟು ಸಂಬಂಧಗಳಿರ್ತವೆ. ಆ ಸಂಬಂಧಗಳು ಒಂದು ನಿರ್ದಿಷ್ಟ ಅವಧಿಯಲ್ಲಿ ತೋರುವಂತಹ ಬದಲಾವಣೆಗಳಿಗೆ ನಾವು ಸಾಮಾಜಿಕ ಬದಲಾವಣೆ ಅಂತ ಕರಿತೀವಿ. ನೆಕ್ಸ್ಟ್, ಜೋನ್ಸ್ ರವರ ಪ್ರಕಾರ ಸಾಮಾಜಿಕ ಬದಲಾವಣೆ ಅಂದ್ರೇನು? ಸಾಮಾಜಿಕ ವಿಧಾನ, ರೂಢಿ, ಕ್ರಿಯೆ, ಪ್ರಕ್ರಿಯೆ, ಸಂಘಟನೆಗಳಲ್ಲಾಗುವ ಪರಿವರ್ತನೆಯೇ ಸಾಮಾಜಿಕ ಬದಲಾವಣೆ ಎನ್ನುವರು. ಸಾಮಾಜಿಕ ಬದಲಾವಣೆ ಅಂದ್ರೆ ಏನು ಜೋನ್ಸ್ ರವರ ಪ್ರಕಾರ? ಹಲವಾರು ರೂಢಿಗಳನ್ನು, ಸಂಪ್ರದಾಯಗಳನ್ನು ನಮ್ಮ ಸಮಾಜವು ಅಳವಡಿಸ್ಕೊಂಡಿರುತ್ತೆ. ಅದರಲ್ಲಿ ಹಲವಾರು ಬದಲಾವಣೆಗಳಾಗ್ತವೆ, ಪರಿವರ್ತನೆ ಆಗ್ತಾವಲ್ಲ, ಅದಕ್ಕೆ ಸಾಮಾಜಿಕ ಬದಲಾವಣೆ ಅಂತ ಕರೀತಾರ. ಸಾಮಾಜಿಕ ಬದಲಾವಣೆಯಲ್ಲಿ ಶಿಕ್ಷಣದ ಪಾತ್ರ. ವಿಜ್ಞಾನ ಮತ್ತು ತಂತ್ರಜ್ಞಾನ. ನಾವು ಈಗಾಗಲೇ ಹೊಂದಿಕೊಂಡ ಪರಿಸರವನ್ನು ಬದಲಾಯಿಸುವುದರ ಮೂಲಕ ತಂತ್ರಜ್ಞಾನ ಸಮಾಜವನ್ನು ಪರಿವರ್ತಿಸುತ್ತದೆ. ಈ ಬದಲಾವಣೆಗೆ ಪ್ರಮುಖವಾಗಿ ವಸ್ತುವಿನಲ್ಲಾದ ಬದಲಾವಣೆಯಾಗುತ್ತದೆ ಮತ್ತು ಈ ಬದಲಾವಣೆಗಳಿಗೆ ಮನುಷ್ಯನು ಹೊಂದಿಕೊಂಡರೆ ಸಮಾಜದ ನೀತಿಗಳು ಮತ್ತು ಸಾಮಾಜಿಕ ಸಂಸ್ಥೆಗಳಲ್ಲಿ ಬದಲಾವಣೆ ಕಂಡುಬರುತ್ತದೆ. ನೆಕ್ಸ್ಟ್, ಜನಸಂಖ್ಯೆಯ ಅಂಶಗಳು. ಹೇಗೆ ಜನಸಂಖ್ಯೆಯ ಅಂಶಗಳು ಸಾಮಾಜಿಕ ಬದಲಾವಣೆಯಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸ್ತವು? ಜನಸಂಖ್ಯೆಯ ಗುಣಗಳು ಮತ್ತು ಅದರ ಗಾತ್ರದಲ್ಲಾದ ಬದಲಾವಣೆಯೂ ಸಹ ಸಾಮಾಜಿಕ ಬದಲಾವಣೆಯ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಇದರಿಂದ ಸಮಾಜದ ನಿಯಮಗಳು, ಸಂಪ್ರದಾಯಗಳು ಮುಂತಾದವುಗಳಲ್ಲಿ ಬದಲಾವಣೆ ಕಂಡುಬರುತ್ತದೆ. ನೆಕ್ಸ್ಟ್ ಪಾಯಿಂಟ್, ಪರಿಸರಾತ್ಮಕ ಅಂಶಗಳು.
ಭೂಗೋಳಶಾಸ್ತ್ರಜ್ಞರು ಮಾನವ ಸಮಾಜದ ಮೇಲೆ ಭೌಗೋಳಿಕ ಅಂಶಗಳ ಬೀರುವ ಪ್ರಭಾವಗಳನ್ನು ವಿವರಿಸಿದ್ದಾರೆ. ಭೌಗೋಳಿಕ ಅಂಶಗಳಾದ ಹವಾಮಾನ ಬದಲಾವಣೆ, ಭೂಕಂಪ, ನೆರೆಹಾವಳಿ, ಅತಿವೃಷ್ಟಿ, ಬರಗಾಲ ಕಾಲಗಳು ಬದಲಾವಣೆಗೆ ಸಾಮಾಜಿಕ ಸಂಬಂಧಗಳ ಮೇಲೆ ತನ್ನದೇ ಆದ ಪ್ರಭಾವವನ್ನು ಬೀರುತ್ತದೆ. ಈ ಒಂದು ಪರಿಸರದಲ್ಲಿರುವಂತಹ ಅಂಶಗಳು ಕೂಡ ಸಾಮಾಜಿಕ ಬದಲಾವಣೆಯಲ್ಲಿ ಪ್ರಭಾವವನ್ನು ಬೀರ್ತವು. ಅವು ಭೌಗೋಳಿಕ ಅಂಶಗಳು ಯಾವ್ಯಾವಪ್ಪ ಅಂದ್ರೆ ಭೂಕಂಪ ಆಗಿರ್ಬೋದು, ನೆರೆ ಹಾವಳಿ ಆಗಿರ್ಬೋದು, ಹವಾಮಾನ ಆಗಿರ್ಬೋದು, ಬರಗಾಲ ಆಗಿರ್ಬೋದು, ಅತಿವೃಷ್ಟಿ, ಅನಾವೃಷ್ಟಿ, ಇವೆಲ್ಲವೂ ಕೂಡ ಸಾಮಾಜಿಕ ಬದಲಾವಣೆಯ ಮೇಲೆ ಪ್ರಭಾವವನ್ನು ಬೀರುವಂಥ ಅಂಶಗಳಾಗಿವೆ. ನೆಕ್ಸ್ಟ್ ಒನ್, ಸಾಂಸ್ಕೃತಿಕ ಅಂಶಗಳು. ಸಾಂಸ್ಕೃತಿಕ ಅಂಶಗಳು ಹೇಗೆ ಪ್ರಭಾವ ಬೀರ್ತವು? ಸಂಸ್ಕೃತಿಯಲ್ಲಾಗುವ ಬದಲಾವಣೆಗಳನ್ನು ಪ್ರತಿಯೊಬ್ಬರೂ ಕೂಡ ಸ್ವಾಗತಿಸುತ್ತಾರೆ. ಈ ಬದಲಾವಣೆಗಳಿಗೆ ಸಾಮಾಜಿಕ ಬದಲಾವಣೆ ವೇಗವನ್ನು ಮತ್ತು ಒಂದು ನಿರ್ದಿಷ್ಟವಾದ ದಿಕ್ಕನ್ನು ಒದಗಿಸುತ್ತದೆ. ಸಾಂಸ್ಕೃತಿಕ ಬದಲಾವಣೆಗಳಿಗೆ ಹೋಲಿಸಿದರೆ ಸಾಮಾಜಿಕ ಬದಲಾವಣೆಯು ನಿಯಂತ್ರಣಕ್ಕೊಳಪಟ್ಟಿದೆ ಎಂದು ಹೇಳಬಹುದಾಗಿದೆ. ನೆಕ್ಸ್ಟ್ ಪಾಯಿಂಟ್, ಜೈವಿಕ ಅಂಶಗಳು. ನೇರವಾಗಿ ಅಲ್ಲದಿದ್ದರೂ ಕೂಡ ಕೆಲವೊಮ್ಮೆ ಜೀವವಿಜ್ಞಾನದ ಅಂಶಗಳು ಕೂಡ ಸಾಮಾಜಿಕ ಬದಲಾವಣೆಯ ಮೇಲೆ ತನ್ನದೇ ಆದ ಪ್ರಭಾವವನ್ನು ಬೀರುತ್ತದೆ. ಉದಾಹರಣೆಗೆ ಅನುವಂಶೀಯತೆಯನ್ನು ಆಧರಿಸಿದೆ. ಆದ್ದರಿಂದ ಸಾಮಾಜಿಕ ಬದಲಾವಣೆಯು ಜೀವವಿಜ್ಞಾನ ಅಂಶಗಳನ್ನು ಆಧರಿಸಿದೆ. ಇದಲ್ಲದೆ ನೈಸರ್ಗಿಕ ಆಯ್ಕೆ ಮತ್ತು ಉಳಿಯುವುದಕ್ಕಾಗಿ ಹೋರಾಡುವುದು ಇವು ಸಮಾಜದಲ್ಲಿ ಬದಲಾವಣೆಯನ್ನು ಉಂಟು ಮಾಡುತ್ತವೆ. ನೆಕ್ಸ್ಟ್, ಮನೋವೈಜ್ಞಾನಿಕ ಅಂಶಗಳು. ಬಹುತೇಕ ಸಮಾಜಶಾಸ್ತ್ರಜ್ಞರು ಸಾಮಾಜಿಕ ಬದಲಾವಣೆಯಲ್ಲಿ ಮನೋವೈಜ್ಞಾನಿಕ ಅಂಶಗಳ ಪ್ರಾಮುಖ್ಯತೆಯನ್ನು ತಿಳಿಸುತ್ತಾರೆ. ನೈಸರ್ಗಿಕವಾಗಿ ಮನುಷ್ಯ ಬದಲಾವಣೆಯ ಕ್ರಿಯೆ ಮತ್ತು ಅವನು ತನ್ನ ಜೀವನದ ಪ್ರತಿಯೊಂದು ಸನ್ನಿವೇಶದಲ್ಲಿಯೂ ಕೂಡ ಮತ್ತು ತನ್ನ ಅನುಭವದಿಂದ ಹೊಸ ಜ್ಞಾನವನ್ನು ಕಂಡುಹಿಡಿಯುವ ಪ್ರಯತ್ನದಲ್ಲಿದ್ದಾನೆ. ಮನೋವಿಜ್ಞಾನದ ಅಂಶಗಳು ಸಾಮಾಜಿಕ ಬದಲಾವಣೆಯಲ್ಲಿ ಹೆಚ್ಚು ಪ್ರಭಾವವನ್ನು ಬೀರ್ತವಂತೇಳಿ ಮನೋವಿಜ್ಞಾನಿಗಳು ಹೇಳಿದ್ದಾರೆ. ನೆಕ್ಸ್ಟ್, ಶಿಕ್ಷಣ. ಶಿಕ್ಷಣ ಎಂದರೆ ವ್ಯಕ್ತಿಯಲ್ಲಿ ನಿರಂತರವಾಗಿ ಅಪೇಕ್ಷಿತವಾದ ಬದಲಾವಣೆಯನ್ನು ಉಂಟು ಮಾಡುವ ಪ್ರಕ್ರಿಯೆ. ಶಿಕ್ಷಣವು ಜ್ಞಾನ, ಕೌಶಲ್ಯ ಮತ್ತು ಮನೋಭಾವಗಳನ್ನು ಬೆಳೆಸುತ್ತದೆ. ಆದರೆ ಇವು ಅವರ ಜೀವನದಲ್ಲಿ ನಿರಂತರ ಬದಲಾವಣೆಗೆ ಒಳಗಾಗುತ್ತಿರುತ್ತವೆ. ನೆಕ್ಸ್ಟ್, ಇತರ ಅಂಶಗಳು. ಇತರ ಅಂಶಗಳು ಹೇಗೆ ಸಾಮಾಜಿಕ ಬದಲಾವಣೆ ಮೇಲೆ ಪ್ರಭಾವ ಬೀರ್ತವು? ಹೊಸ ಅಭಿಪ್ರಾಯ ಮತ್ತು ಚಿಂತನೆಗಳ ಹುಟ್ಟು. ಉದಾಹರಣೆಗೆ ವರದಕ್ಷಿಣೆ ನಿಷೇಧ ಕಾಯ್ದೆ ಆಗಿರ್ಬೋದು, ಜಾತಿ ಪದ್ಧತಿ, ಸ್ತ್ರೀ ಶಿಕ್ಷಣ ಮುಂತಾದವುಗಳು ಜನರ ಮನೋಭಾವವನ್ನು ಬದಲಿಸುತ್ತವೆ. ನೆಕ್ಸ್ಟ್ ಪಾಯಿಂಟ್, ಸಾಮಾಜಿಕ ಬದಲಾವಣೆಯಲ್ಲಿ ಶಿಕ್ಷಕರ ಪಾತ್ರ. ಇದು ಎಟ್ ಪ್ರೆಸೆಂಟ್ ಕ್ವಶನ್ ಒಳಗೆ ಇಲ್ರಿ, ನೆಕ್ಸ್ಟ್ ಈ ಥರ ಕ್ವಶನ್ ಕೇಳ್ಬೋದು ಅಂತೇಳಿ ನಾ ಹೇಳಕತ್ತೀನಿ. ಶಿಕ್ಷಣವು ಸಮಾಜದ ಅವಶ್ಯಕತೆಗಳನ್ನು ಪೂರೈಸುತ್ತದೆ ಮತ್ತು ಜೀವನದ ಎಲ್ಲ ರಂಗಗಳಲ್ಲಿಯೂ ಕೂಡ ಸಾಮಾಜಿಕ ಬದಲಾವಣೆಯನ್ನು ಹೊಂದಲು ಪ್ರೋತ್ಸಾಹಿಸುತ್ತದೆ. ಶಿಕ್ಷಣವು ಒಂದು ಸಾಮಾಜಿಕ ಪ್ರಕ್ರಿಯೆ. ಆದ್ದರಿಂದ ಸಮಾಜ ಬಯಸುವ ವರ್ತನೆಗಳನ್ನು ಶಿಕ್ಷಣ ಮಕ್ಕಳಲ್ಲಿ ತರುತ್ತದೆ. ಏನು ಮಾಡ್ತಾರೆ? ಶಿಕ್ಷಣ ಸಮಾಜ ಬಯಸುವಂತಹ ವರ್ತನೆಗಳನ್ನು, ಗುಣಗಳನ್ನು ಮಕ್ಕಳಲ್ಲಿ ಬೆಳೆಸುವಂತಹ ಕೆಲಸವನ್ನು ಮಾಡ್ತೈತಿ. ಇದಲ್ಲದೆ ಶಿಕ್ಷಣವು ಈ ರೀತಿಯಾಗಿ ಸಾಮಾಜಿಕ ಬದಲಾವಣೆಗೆ ಕಾರಣವಾಗ್ತೈತಿ. ಯಾವ ರೀತಿಯ ಸಾಮಾಜಿಕ ಬದಲಾವಣೆಯನ್ನು ಉಂಟು ಮಾಡುತ್ತಾ? ಶಾಶ್ವತವಾದ ಮೌಲ್ಯಗಳು. ಪ್ರತಿಯೊಂದು ಸಮಾಜವೂ ಕೂಡ ತನ್ನದೇ ಆದ ಕೆಲವು ಶಾಶ್ವತವಾದ ಮೌಲ್ಯಗಳನ್ನು ಹೊಂದಿದೆ. ಈ ಮೌಲ್ಯಗಳು ಸಮಾಜಕ್ಕೆ ಒಂದು ರೀತಿಯ ಸ್ಥಿರತೆ, ಬಲವನ್ನು ಕೊಡುತ್ತವೆ. ನಮ್ಮ ಸಮಾಜದಲ್ಲಿ ಇಂತಹ ಮೌಲ್ಯಗಳು ನೈತಿಕ ಮತ್ತು ಆಧ್ಯಾತ್ಮಿಕ ಸ್ವರೂಪವನ್ನು ಹೊಂದಿವೆ. ಇಂತಹ ಮೌಲ್ಯಗಳನ್ನು ಶಿಕ್ಷಣ ಸಂರಕ್ಷಿಸಬೇಕು ಮತ್ತು ಅವುಗಳನ್ನು ಮುಂದಿನ ಪೀಳಿಗೆಗೆ ಸಾಗುವಂತೆ ನೋಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ಸಾಮಾಜಿಕ ಬದಲಾವಣೆಯನ್ನು ಸ್ವಾಗತಿಸುವ ಮತ್ತು ಒಪ್ಪುವ ಸಾಮರ್ಥ್ಯವನ್ನು ಬೆಳೆಸಬೇಕು. ಭೌತಿಕ ಮತ್ತು ಅಭೌತಿಕ ತಂತ್ರಜ್ಞಾನದ ಬಳಕೆಯ ಬಗ್ಗೆಯೂ ಶಿಕ್ಷಣ ತಿಳುವಳಿಕೆಯನ್ನು ನೀಡಬೇಕು. ಶಿಕ್ಷಣವು ಸಾಮಾಜಿಕ ಬದಲಾವಣೆಯನ್ನು ಜನರು ಸರಳವಾಗಿ ಸ್ವಾಗತಿಸುವಂತೆ ಮತ್ತು ಅದನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವಂತೆ ಮಾನಸಿಕವಾಗಿ ಸಿದ್ಧಪಡಿಸುತ್ತದೆ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ, ಜನರು ಯಾವುದೇ ಬದಲಾವಣೆಯ ಬಗ್ಗೆ ಒಪ್ಪಲು ಅವರಿಗೆ ಅದರ ಉಪಯುಕ್ತತೆಯ ಬಗ್ಗೆ ತಿಳುವಳಿಕೆ ನೀಡಿದಾಗ ಮಾತ್ರ ಸಾಧ್ಯವಾಗುತ್ತದೆ. ಈ ಕಾರ್ಯವನ್ನು ಶಿಕ್ಷಣ ಮಾಡುತ್ತದೆ. ಏನು ಮಾಡ್ಬೇಕ್ರಿ, ಜನರಿಗೆ ಯಾವುದಾದ್ರೂ ಒಂದು ಇದು ಯೂಸ್ಫುಲ್ ಐತಿ, ಇದು ಉಪಯುಕ್ತತೆ ಐತಿ ಅಂದ್ರೆ ಅದನ್ನು ಅಳವಡಿಸ್ಕೋತಾರೆ. ಆ ಮೂಲಕ ಸಮಾಜದಲ್ಲಿ ಬದಲಾವಣೆ ಆಗ್ತೈತಿ ಅಂತ ತಿಳಿಸ್ತಾರೆ. ನೆಕ್ಸ್ಟ್ ಮೂರನೇ ಪಾಯಿಂಟ್, ಸಾಮಾಜಿಕ ಬದಲಾವಣೆಗಳ ಮೌಲ್ಯಮಾಪನ. ಮಾನವನ ಪ್ರತಿಯೊಂದು ಚಟುವಟಿಕೆಗಳು ಕೂಡ ಸ್ವಭಾವದಲ್ಲಿ ಬದಲಾವಣೆಯ ಮೂಲಕ ಸಮಾಜ ನಿರಂತರವಾಗಿ ಬದಲಾವಣೆ ಹೊಂದುತ್ತಿರುತ್ತದೆ. ಆದರೆ ಈ ಬದಲಾವಣೆಗಳು ಎಷ್ಟು ಸೂಕ್ತವಾಗಿವೆ, ಎಷ್ಟು ಪರಿಣಾಮಕಾರಿಯಾಗಿವೆ, ಎಷ್ಟು ಉಪಯುಕ್ತವಾಗಿವೆ ಎಂಬುದನ್ನು ತಿಳಿಯಲು ಶಿಕ್ಷಣವು ಅವಶ್ಯಕವಾಗಿದೆ. ಅಂದಾಗ ಮಾತ್ರ ಸಮಾಜದಲ್ಲಿ ಅಪೇಕ್ಷಿತವಾದ ಬದಲಾವಣೆಗಳನ್ನು ಒಪ್ಪಿ ಉಳಿದವುಗಳನ್ನು ತಿರಸ್ಕರಿಸಬಹುದಾಗಿದೆ. ನಾಲ್ಕನೇ ಪಾಯಿಂಟ್, ಹೊಸ ಬದಲಾವಣೆಗಳಿಗೆ ಸಹಾಯಕ ಸಾಧನವಾಗುತ್ತದೆ. ಶಿಕ್ಷಣ ಸಾಮಾಜಿಕ ಪಿಡುಗುಗಳನ್ನು, ಕುರುಡು ನಂಬಿಕೆಗಳನ್ನು ಮತ್ತು ಸಂಪ್ರದಾಯಗಳನ್ನು ಹಲವಾರು ಸಂಘ ಸಂಸ್ಥೆಗಳ ಮೂಲಕ, ರಾಜಕೀಯ ಚಳುವಳಿಗಳ ಮೂಲಕ ನಿಯಂತ್ರಿಸುತ್ತದೆ ಮತ್ತು ಅಪೇಕ್ಷಿತ ಬದಲಾವಣೆಯನ್ನು ತರುತ್ತದೆ. ಉದಾಹರಣೆಗೆ, ಭಾರತದಲ್ಲಿ ಜನಪರ ಚಳುವಳಿಗಳು, ಮುಷ್ಕರಗಳಿಂದ ಬಾಲ್ಯ ವಿವಾಹ, ಜಾತಿ ಪದ್ಧತಿ, ಸಾಮಾಜಿಕ ಅನ್ಯಾಯ ಮುಂತಾದವುಗಳಲ್ಲಿ ಗಣನೀಯವಾದ ಬದಲಾವಣೆಗಳು ಕಂಡುಬರುತ್ತದೆ. ಐದನೇ ಪಾಯಿಂಟು, ಸಂಸ್ಕೃತಿಯ ವರ್ಗಾವಣೆ. ಶಿಕ್ಷಣವು ಸಮಾಜಕ್ಕೆ ಅವಶ್ಯಕವಿರುವ ಮತ್ತು ಸಮಾಜ ಬಯಸುವಂತಹ ಬದಲಾವಣೆಯನ್ನು ತರಲು ಪ್ರಯತ್ನಿಸುತ್ತದೆ. ಶಿಕ್ಷಣವು ಸಾಮಾಜಿಕ ಬದಲಾವಣೆಗಳನ್ನು ಸೃಷ್ಟಿಸುತ್ತದೆ, ಜನರಲ್ಲಿ ತರುತ್ತದೆ ಮತ್ತು ಅದಕ್ಕೊಂದು ನಿರ್ದಿಷ್ಟವಾದ ದಿಕ್ಕನ್ನು ಸೂಚಿಸುತ್ತದೆ. ಶಿಕ್ಷಣ ಏನು ಮಾಡುತ್ತೆ? ಸಂಸ್ಕೃತಿಯನ್ನು ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ವರ್ಗಾಯಿಸುತ್ತಾ ಸಾಮಾಜಿಕ ಬದಲಾವಣೆಯನ್ನು ತರುವಂಥ ಕೆಲಸವನ್ನು ಮಾಡ್ತೈತಿ. ಆರನೇ ಪಾಯಿಂಟ್, ಶಿಕ್ಷಣವು ಏಕತೆ ಮತ್ತು ಸಮಗ್ರತೆಯನ್ನು ತರುತ್ತದೆ. ಸಮಾಜದ ವಿವಿಧ ಗುಂಪುಗಳು ಮತ್ತು ಭಾಗಗಳ ನಡುವೆ ಗೊಂದಲ ಉಂಟಾದಾಗ ಶಿಕ್ಷಣವು ತನ್ನ ವಿಚಾರಗಳ ಮೂಲಕ ತಿಳುವಳಿಕೆಯನ್ನು ಉಂಟು ಮಾಡುತ್ತದೆ. ಅದರಲ್ಲಿ ಏಕತೆಯನ್ನು ಮತ್ತು ಸಮಗ್ರತೆಯನ್ನು ತರಲು ಪ್ರಯತ್ನಿಸುತ್ತದೆ.
ನೆಕ್ಸ್ಟ್ ಪಾಯಿಂಟ್, ಮಾನವ ಮತ್ತು ಸಾಮಾಜಿಕ ಸಂಬಂಧಗಳನ್ನು ನಿರ್ವಹಿಸುತ್ತದೆ. ಸಾಮಾಜಿಕ ಬದಲಾವಣೆಯಿಂದ ವ್ಯಕ್ತಿಯ ಭಾವನೆ ಮತ್ತು ವರ್ತನೆಗಳಲ್ಲಿ ಬದಲಾವಣೆ ಕಂಡು ಬಂದರೂ ಸಹ ಅವರಲ್ಲಿ ಉತ್ತಮವಾದ ಸಂಬಂಧ ಉಳಿಯಲು ಶಿಕ್ಷಣವು ಪ್ರಯತ್ನಿಸುತ್ತದೆ. ನೋಡ್ರಿ, ಮಾನವರು ಮತ್ತು ಸಾಮಾಜಿಕ ಸಂಬಂಧವನ್ನು ನಿರ್ವಹಣೆ ಮಾಡುವಲ್ಲಿ ಶಿಕ್ಷಣವು ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸ್ತೈತಿ. ವ್ಯಕ್ತಿಗಳಲ್ಲಿ ಹಲವಾರು ಭಾವನೆಗಳು, ವರ್ತನೆಗಳ ಬದಲಾವಣೆ ಕಂಡುಬಂದರೂ ಕೂಡ ಅವುಗಳಲ್ಲಿ ಉತ್ತಮವಾದ ಸಂಬಂಧವನ್ನು ಉಳಿಸ್ಕೊಳ್ಳೋಕೆ ಶಿಕ್ಷಣವು ಪ್ರಯತ್ನ ಮಾಡ್ತೈತಿ. ಸಾಮಾಜಿಕ ಬದಲಾವಣೆಗೆ ಶಿಕ್ಷಣ. ಶಿಕ್ಷಣವು ಸಾಮಾಜಿಕ ಬದಲಾವಣೆಯ ಜ್ಞಾನ ಮತ್ತು ತಿಳುವಳಿಕೆಯನ್ನು ಜನರಲ್ಲಿ ಮೂಡಿಸಲು ಹಲವಾರು ವಿಧಾನಗಳನ್ನು ಬಳಸುತ್ತದೆ. ಸಾಮಾಜಿಕ ಬದಲಾವಣೆಯ ಬಗ್ಗೆ ತಿಳುವಳಿಕೆ ಮೂಡಿಸಿದಾಗ ಅವರು ಬದಲಾವಣೆಗಳನ್ನು ಸ್ವಾಗತಿಸುತ್ತಾರೆ ಮತ್ತು ಬದಲಾವಣೆ ತರುವ ಎಲ್ಲ ಯೋಜನೆಗಳಲ್ಲಿ ಕೂಡ ಸಹಕಾರ ಮನೋಭಾವದಿಂದ ಭಾಗವಹಿಸುತ್ತಾರೆ. ನೆಕ್ಸ್ಟ್ ಒಂಬತ್ತನೇ ಪಾಯಿಂಟು, ಅಡ್ಡಿ ಆತಂಕಗಳನ್ನು ನಿವಾರಿಸುತ್ತದೆ. ಸಾಮಾಜಿಕ ಬದಲಾವಣೆ ಹಲವಾರು ಅಡ್ಡಿ ಆತಂಕಗಳಿರುತ್ತವೆ. ಸಾಮಾಜಿಕ ಬದಲಾವಣೆ ಅಂದರೆ ಸುಮ್ಮನೆ ಸುಲಭವಾಗಿ ಆಗಲ್ರಿ, ಹಲವಾರು ಅಡ್ಡಿ ಆತಂಕಗಳು ಅದಕ್ಕೆ ಎದುರಾಗ್ತವು. ಅವುಗಳ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿ ಬದಲಾವಣೆಯ ಮಹತ್ವ, ಉಪಯೋಗಗಳನ್ನು ಜನರಿಗೆ ತಿಳಿಸಿಕೊಡುತ್ತದೆ. ಇದು ಜನರ ಅರ್ಥಹೀನ ನಂಬಿಕೆಗಳು, ಭಯ, ಸಂಕೀರ್ಣತೆಯನ್ನು ಹೋಗಲಾಡಿಸಿ ಅವರಲ್ಲಿ ಬದಲಾವಣೆಯನ್ನು ಸ್ವಾಗತಿಸುವಂತಹ ಮನೋಭಾವನೆಯನ್ನು ಶಿಕ್ಷಣವು ಬೆಳೆಸುತ್ತದೆ. ನೆಕ್ಸ್ಟ್, ಜ್ಞಾನದ ವಿವಿಧ ಕ್ಷೇತ್ರಗಳ ಬಗ್ಗೆ ತಿಳುವಳಿಕೆಯನ್ನು ಮೂಡಿಸುತ್ತದೆ. ಶಿಕ್ಷಣವು ಜನರು ಹೆಚ್ಚು ಹೆಚ್ಚು ತಿಳಿದುಕೊಳ್ಳಲು ಮತ್ತು ವಿವಿಧ ಕ್ಷೇತ್ರಗಳ ಬಗ್ಗೆ ಅರಿಯಲು ಸಹಾಯವನ್ನು ಮಾಡುತ್ತದೆ. 11ನೇ ಪಾಯಿಂಟು, ಸಾಮಾಜಿಕ ಬದಲಾವಣೆಗೆ ಅವಶ್ಯಕವಾದ ನಾಯಕತ್ವದ ಗುಣವನ್ನು ಬೆಳೆಸುತ್ತದೆ. ಶಿಕ್ಷಣವು ಪ್ರಜಾಪ್ರಭುತ್ವದ ಭಾವನೆಗಳನ್ನು ಮತ್ತು ಪ್ರಗತಿಶೀಲ ಮನೋಭಾವನೆಯನ್ನು ಬೆಳೆಸುವುದರ ಮೂಲಕ ಸಮಾಜದ ದುಷ್ಟ ಪದ್ಧತಿಗಳನ್ನು, ಅರ್ಥಹೀನ ಸಂಪ್ರದಾಯಗಳ ವಿರುದ್ಧ ಹೋರಾಡಲು ಅವಶ್ಯಕವಾದ ನಾಯಕತ್ವದ ಗುಣವನ್ನು ಬೆಳೆಸುತ್ತದೆ. ಇದರಿಂದ ವ್ಯಕ್ತಿ ತನ್ನ ವ್ಯಕ್ತಿತ್ವ ಗುರುತಿಸಿಕೊಳ್ಳಲು ಮತ್ತು ಸಾಮಾಜಿಕ ಕಲ್ಯಾಣ ಉಂಟು ಮಾಡಲು ಸಹಾಯಕವಾಗುತ್ತದೆ. ನೆಕ್ಸ್ಟ್ ಒನ್ನು, ಸಾಮಾಜಿಕ ಬದಲಾವಣೆಯಲ್ಲಿ ಶಿಕ್ಷಕರ ಪಾತ್ರ. ಶಿಕ್ಷಕ ಮತ್ತು ಸಾಮಾಜಿಕ ಬದಲಾವಣೆ ಎಂಬುದು ದೇಹ ಮತ್ತು ಆತ್ಮವಿದ್ದಂತೆ ಪರಸ್ಪರ ಸಂಬಂಧವನ್ನು ಹೊಂದಿವೆ. ಆತ್ಮವಿಲ್ಲದ ದೇಹ ನಿಷ್ಪ್ರಯೋಜಕ. ಅದರಂತೆಯೇ ಶಿಕ್ಷಕನಿಲ್ಲದ ಸಾಮಾಜಿಕ ಬದಲಾವಣೆಯನ್ನು ಕಲ್ಪಿಸುವುದು ಅಸಾಧ್ಯ. ಆದ್ದರಿಂದ ಸಾಮಾಜಿಕ ಬದಲಾವಣೆಯ ಎಲ್ಲ ವಿಧಗಳು ಮತ್ತು ದಿಕ್ಕುಗಳನ್ನು ಶಿಕ್ಷಕರು ಸರಿಯಾಗಿ ತಿಳಿದುಕೊಂಡಿರಬೇಕು ಮತ್ತು ಎಲ್ಲ ಜನರು ಕೂಡ ಒಪ್ಪುವಂತೆ ಸಾಮಾಜಿಕ ಬದಲಾವಣೆಯ ಪ್ರಕ್ರಿಯೆಗೆ ಪ್ರೋತ್ಸಾಹಿಸಬೇಕು. ಮೊದಲನೇ ಪಾಯಿಂಟು, ಶಿಕ್ಷಕರು ಸಾಮಾಜಿಕ ಬದಲಾವಣೆಯು ಎಲ್ಲ ಸಂದರ್ಭಗಳಲ್ಲಿಯೂ ಕೂಡ ಒಂದೇ ರೀತಿಯಾಗಿ ಮತ್ತು ಸಮಾನವಾಗಿರುವುದಿಲ್ಲ ಎಂಬುದನ್ನು ತಿಳಿದಿರಬೇಕು. ನೋಡ್ರಿ, ಸಾಮಾಜಿಕ ಬದಲಾವಣೆಯು ಹಲವಾರು ಸಂದರ್ಭಗಳಲ್ಲಿ ಭಿನ್ನವಾಗಿರುತ್ತೆ. ಎಲ್ಲ ಸಂದರ್ಭದೊಳಗೆ ಒಂದೇ ರೀತಿಯಾದ ಬದಲಾವಣೆ ಇರಂಗಿಲ್ಲ, ಸಮಾನವಾಗಿರಲ್ಲ ಅನ್ನೋದನ್ನು ನಾವು ಶಿಕ್ಷಕರಾದರೂ ತಿಳಿದುಕೊಂಡಿರಬೇಕು. ನೆಕ್ಸ್ಟ್, ಶಿಕ್ಷಕರು ಒಂದು ಸಂಸ್ಕೃತಿಯ ಜನರಲ್ಲಾದ ಬದಲಾವಣೆಗಳನ್ನು ಇನ್ನೊಂದು ಸಂಸ್ಕೃತಿಯ ಜನರು ಸರಳವಾಗಿ ಸ್ವಾಗತಿಸಲಾರರು ಎಂಬುದನ್ನು ತಿಳಿದಿರಬೇಕು. ಹೌದು, ಒಂದು ಸಂಸ್ಕೃತಿಯಲ್ಲಿ ಏನಾದರೂ ಬದಲಾವಣೆ ಆದರೆ ಇನ್ನೊಂದು ಸಂಸ್ಕೃತಿಯ ಜನರು ಅದನ್ನು ಸರಳವಾಗಿ ಸ್ವೀಕರಿಸಂಗಿಲ್ರಿ.
ಅದನ್ನು ಸ್ವೀಕರಿಸ್ಬೇಕಂದ್ರೆ ಹಲವಾರು ಸಂದರ್ಭಗಳು, ಟೈಮ್ಗಳು ಬರಬೇಕು. ಸರಳವಾಗಿ ಸ್ವಾಗತಿಸುವುದಿಲ್ಲ ಅನ್ನೋದು ಶಿಕ್ಷಕರಿಗೆ ಗೊತ್ತಿರಬೇಕು. ನೆಕ್ಸ್ಟ್, ಶಿಕ್ಷಕರು ಸಮಾಜವನ್ನು ಅನಾರೋಗ್ಯಕರ ಮತ್ತು ಅಪಾಯಕರ ಬದಲಾವಣೆಗಳಿಂದ ರಕ್ಷಿಸಬೇಕು. ಶಿಕ್ಷಕರಾದ ನಾವುಗಳು ಏನು ಮಾಡ್ಬೇಕ್ರಿ? ನಮ್ಮ ಸಮಾಜವನ್ನು ಅನಾರೋಗ್ಯಕರವಾದ, ಅಪಾಯಕರವಾದ ಬದಲಾವಣೆಗಳಿಂದ ರಕ್ಷಣೆಯನ್ನು ಮಾಡಬೇಕು. ನೆಕ್ಸ್ಟ್ ಪಾಯಿಂಟ್, ಶಿಕ್ಷಕರು ಆಧುನಿಕ ಸಮಾಜದ ಅವಶ್ಯಕತೆಗಳನ್ನು ತಿಳಿದುಕೊಳ್ಳಬೇಕು ಮತ್ತು ಆ ಸಮಾಜಕ್ಕೆ ಅವಶ್ಯವಿರುವ ಅದು ಅಪೇಕ್ಷಿಸುವ ಬದಲಾವಣೆ ತರಬೇಕು. ಈ ಎಲ್ಲ ಅಂಶಗಳು ಕೂಡ ಸಾಮಾಜಿಕ ಬದಲಾವಣೆಯಲ್ಲಿ ಶಿಕ್ಷಕರ ಪಾತ್ರ ಎಂಥದ್ದು, ಶಿಕ್ಷಣದ ಪಾತ್ರ ಎಂಥದ್ದು ಅಂತ ನಮಗೆ ತಿಳುವಳಿಕೆಯನ್ನು ನೀಡ್ತಾವು. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವಶನ್, ಪ್ರಕೃತಿವಾದ ಎಂದರೇನು? ಅದರ ತತ್ವಗಳಾವವು? What is naturalism? What are its principles? ಪ್ರಕೃತಿವಾದ ಪೀಠಿಕೆ. ಪ್ರಕೃತಿವಾದಿಗಳಿಗೆ ಭೌತಿಕ ಪ್ರಪಂಚವೇ ನಿಜವಾದ ಪ್ರಪಂಚ. ಭೌತಿಕ ಪ್ರಪಂಚವು ಕೆಲವು ನಿಯಮಗಳಿಗೆ ಒಳಪಟ್ಟಿದೆ. ಮನುಷ್ಯನು ಸಹ ಈ ಭೌತಿಕ ಪ್ರಪಂಚದ ಒಂದು ಆಳು. ಆದ ಕಾರಣ ಆ ನಿಯಮಗಳಿಗೆ ತನ್ನನ್ನು ತಾನು ಅರ್ಪಿಸಿಕೊಳ್ಳಲೇಬೇಕು. ಅವರು ಭಾವಪರವಶತೆಯನ್ನಾಗಲಿ ಆಧ್ಯಾತ್ಮಿಕತೆಯನ್ನಾಗಲಿ ನಂಬುವುದಿಲ್ಲ. ಅವರಿಗೆ ಪ್ರಕೃತಿಯೇ ಸರ್ವಸ್ವ. ನಾವು ಯಾವುದನ್ನಾಗಲಿ ನೋಡಲು ಕಂಡರಿಯಲು ಸಾಧ್ಯವಿಲ್ಲವೋ ಅದೆಲ್ಲವೂ ಸಹ ಪ್ರಕೃತಿಯ ಒಂದು ಅಂಗವಾಗಿದೆ. ನೆಕ್ಸ್ಟ್, ಪ್ರಕೃತಿವಾದಿಗಳು ಯಾರ್ಯಾರ್ರಿ? ಅರಿಸ್ಟಾಟಲ್ ಆಗಿರ್ಬೋದು, ಕೋಮ್ಟ್ ಆಗಿರ್ಬೋದು, ಡಾರ್ವಿನ್ನು, ರೂಸೋ, ಹರ್ಬರ್ಟ್ ಸ್ಪೆನ್ಸರ್, ಲೇಮಾರ್ಕ್ ಇವರೆಲ್ಲರೂ ಕೂಡ ಪ್ರಕೃತಿವಾದಿಗಳು. ನೆಕ್ಸ್ಟ್, ರೂಸೋರವರ ಪ್ರಕಾರ ರೂಸೋರವರು ಏನಂತ ಪ್ರತಿಪಾದನೆ ಮಾಡ್ತಾರ? ರೂಸೋ ಪ್ರತಿಪಾದಿಸುವಂತೆ ಮನುಷ್ಯನು ಸ್ವಭಾವತಃ ಒಳ್ಳೆಯವನು, ನಮ್ಮ ಸಾಮಾಜಿಕ ಪರಿಸರಗಳೇ ಇವನನ್ನು ಕೆಡಿಸುವವು ಎಂದಿದ್ದಾರೆ. ನೋಡ್ರಿ, ರೂಸೋರವ್ರು ಏನು ಹೇಳ್ತಾರ? ಮನುಷ್ಯ ಸ್ವಭಾವತಃ ಒಳ್ಳೆಯವನಾಗಿರ್ತಾನ, ನಮ್ಮ ಸಾಮಾಜಿಕ ಪರಿಸರಗಳೇನು ಮಾಡ್ತಾವ ಅವನನ್ನು ಕೆಡಿಸ್ತಾವ ಅಂತ ಹೇಳ್ತಾರ. ರೂಸೋರವರ ಪ್ರಕಾರ ಪ್ರಕೃತಿ ಎನ್ನುವುದು ಪರಿಪೂರ್ಣವಾದದ್ದು ಮತ್ತು ತನ್ನದೇ ಆದ ನಿಯಮಗಳನ್ನು ಹೊಂದಿರುತ್ತದೆ ಅಂತ ಹೇಳ್ತಾರ ಅವರು. ಪ್ರಕೃತಿ ತನ್ನದೇ ಆದ ನಿಯಮವನ್ನು ಹೊಂದೈತಿ ಮತ್ತು ಅದು ಪರಿಪೂರ್ಣವಾಗೈತಿ ಅಂತ ಹೇಳ್ತಾರ. ಪ್ರಕೃತಿವಾದದ ತತ್ವಗಳು ಯಾವ್ಯಾವು? ದೇವರಲ್ಲಿ ನಂಬಿಕೆ ಹೊಂದಿಲ್ಲ, ನಿಸರ್ಗವೇ ಎಲ್ಲ. ಪ್ರಕೃತಿವಾದಿಗಳೇನು ಮಾಡ್ತಾರೆ? ದೇವರನ್ನು ನಂಬಂಗಿಲ್ಲ, ಅವ್ರಿಗೆ ನಿಸರ್ಗವೇ ಎಲ್ಲ ಆಗಿರ್ತೈತಿ, ನಿಸರ್ಗವೇ ಸರ್ವಸ್ವ ಅಂತ ಹೇಳ್ತಾರೆ ಅವರು. ನೆಕ್ಸ್ಟ್, ಭೌತಿಕ ಪ್ರಪಂಚದಲ್ಲಿ ನಂಬಿಕೆ. ಪ್ರಕೃತಿವಾದಿಗಳು ಭೌತಿಕ ಪ್ರಪಂಚ ಅಂದ್ರೆ ನಮ್ಮ ಕಣ್ಣಿಗೆ ಕಾಣುವಂಥ ಪ್ರಪಂಚದಲ್ಲಿ ನಂಬಿಕೆಯನ್ನು ಹೊಂದಿರ್ತಾರೆ. ಭೌತಿಕ ಮತ್ತು ನೈಸರ್ಗಿಕ ತತ್ವಗಳೇ ಶ್ರೇಷ್ಠ ಮತ್ತು ಸಾರ್ವತ್ರಿಕವಾದವುಗಳು. ಈ ಒಂದು ಪ್ರಕೃತಿವಾದಿಗಳಿಗೆ ಭೌತಿಕ ಮತ್ತು ನೈಸರ್ಗಿಕ ತತ್ವಗಳೇ ಸರ್ವಶ್ರೇಷ್ಠ ಆಗಿರ್ತಾವು ಮತ್ತು ಸಾರ್ವತ್ರಿಕವಾದಂಥವುಗಳಾಗಿರ್ತಾವು. ನೆಕ್ಸ್ಟ್ ಪಾಯಿಂಟ್, ಭೌತಿಕ ಮತ್ತು ಯಾಂತ್ರಿಕ ಮನೋಭಾವನೆಗೆ ಪ್ರಾಮುಖ್ಯತೆ. ಈ ಒಂದು ಪ್ರಕೃತಿವಾದಿಗಳು ಏನು ಮಾಡ್ತಾರೆ? ಭೌತಿಕ ಮತ್ತು ಯಾಂತ್ರಿಕವಾದಂತಹ ಮನೋಭಾವನೆಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಶಿಕ್ಷಣವು ಮನೋವಿಜ್ಞಾನದ ತಳಹದಿಯ ಮೇಲೆ ಇರಬೇಕು ಅಂತ ಹೇಳ್ತಾರೆ. ಪ್ರಕೃತಿವಾದಿಗಳು ಶಿಕ್ಷಣ ಅನ್ನೋದು ಮನೋವಿಜ್ಞಾನದ ತಳಹದಿಯ ಮೇಲೆ ಇರಬೇಕು ಅಂತಾರೆ. ಪ್ರಕೃತಿವಾದಿಗಳ ಮೂಲ ಪ್ರೇರಣೆಗೆ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಪ್ರಕೃತಿವಾದಿಗಳು ಮಗು ಶಿಕ್ಷಣದ ಕೇಂದ್ರವಾಗಬೇಕು ಅಂತ ಹೇಳ್ತಾರೆ. ಇದಿಷ್ಟು ಕೂಡ ಪ್ರಕೃತಿವಾದದ ತತ್ವಗಳಾಗಿವೆ.
ನೆಕ್ಸ್ಟ್ ಕ್ವಶನ್, ರಾಷ್ಟ್ರೀಯ ಐಕ್ಯತೆ ಎಂದರೇನು? ರಾಷ್ಟ್ರೀಯ ಐಕ್ಯತೆಯನ್ನು ಬೆಳೆಸಲು ನೀವು ಹೇಗೆ ಪಠ್ಯ ಮತ್ತು ಸಹಪಠ್ಯ ಚಟುವಟಿಕೆಗಳನ್ನು ಸಂಘಟಿಸುವಿರಿ? What is national integration? How do you organise curriculum and co curricular activities to develop national integration? ರಾಷ್ಟ್ರೀಯ ಐಕ್ಯತೆ ಎಂದರೇನು? ರಾಷ್ಟ್ರೀಯ ಐಕ್ಯತೆ ಎಂದರೆ ಏಕತಾ ಭಾವನೆ. ಜವಾಹರ್ಲಾಲ್ ನೆಹರೂರವರು ಐಕ್ಯತೆಯ ಬಗೆಗೆ ಹೇಳುತ್ತಾರೆ, ನಾವು ಸಂಕುಚಿತ ಮನೋಭಾವದ, ಪ್ರಾಂತೀಯ ಕೋಮುವಾದಿ ಮತ್ತು ಜಾತೀಯ ಮನೋಭೂಮಿಕೆಯುಳ್ಳವರಾಗಬಾರದು. ಕಾರಣ ನಾವು ನಿರ್ವಹಿಸಬೇಕಾದದ್ದು ಸಾಕಷ್ಟಿದೆ. ಆದ್ದರಿಂದ ನಾವು ಸರಿಯಾದ ಭದ್ರವಾದ ನೆಲೆಗಟ್ಟಿನ ಮೇಲೆ ನಿಂತುಕೊಳ್ಳುವ, ಅದಕ್ಕಾಗಿ ಐಕ್ಯತೆ ಭಾರತೀಯರಿಗೆ ಅಗತ್ಯ ಎಂದಿದ್ದಾರೆ. ವಾಕ್ಯಗಳನ್ನು ನೋಡೋಣ್ರಿ. ಜವಾಹರ್ಲಾಲ್ ನೆಹರೂರವರ ಪ್ರಕಾರ ನಾವು ಸಂಕುಚಿತ ಮನೋಭಾವನೆಯನ್ನು ತೊರೆದು ಪ್ರಾಂತೀಯ ಕೋಮುವಾದಿ ಜಾತೀಯ ಮನೋಭಾವದಿಂದ ದೂರವಿದ್ದು ಸರಿಯಾದ ದಾರಿಯಲ್ಲಿ ಭದ್ರವಾದ ನೆಲೆಗಟ್ಟಿನ ಮೇಲೆ ನಿಲ್ಲಲು ಸಹಾಯಕವಾದ ಭಾವನೆಯೇ ರಾಷ್ಟ್ರೀಯ ಭಾವೈಕ್ಯತೆ. ನೆಕ್ಸ್ಟ್, ಡೆರೋಫಿ ಥೋಮ್ಸನ್ ರವರ ಪ್ರಕಾರ ರಾಷ್ಟ್ರೀಯ ಭಾವೈಕ್ಯತೆ ಎಂದರೆ ದೇಶದ ನಾಗರಿಕರನ್ನು ಒಗ್ಗೂಡಿಸುವ ಅನಿಸಿಕೆ ಎಂದಿದ್ದಾರೆ. ರಾಷ್ಟ್ರೀಯ ಐಕ್ಯತೆ ಮತ್ತು ಪಠ್ಯಕ್ರಮ. ಮಗುವು ಶಾಲಾ ತರಗತಿ, ಗ್ರಂಥಾಲಯ, ಪ್ರಯೋಗಾಲಯ, ಆಟದ ಮೈದಾನಗಳಲ್ಲಿ ಪಡೆಯಬಹುದಾದ ಎಲ್ಲ ಚಟುವಟಿಕೆಗಳನ್ನು ಪಠ್ಯಕ್ರಮವು ಒಳಗೊಂಡಿರಬೇಕು. ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಸಂಘಟಿಸಲ್ಪಡುವ ಎಲ್ಲ ಚಟುವಟಿಕೆಗಳಲ್ಲಿಯೂ ಕೂಡ ರಾಷ್ಟ್ರೀಯ ಐಕ್ಯತೆಯು ನಿರಂತರವಾಗಿ ಪ್ರವಹಿಸುವಂತಿರಬೇಕು. ಹಂಗೆ ಮಾಡ್ಬೇಕಂದ್ರೆ ಏನು ಮಾಡ್ಬೇಕ್ರಿ? ಅಂತಹ ಕೆಲವೊಂದು ವಿಷಯಗಳನ್ನು ನಾವು ಇಲ್ಲೇ ಬೋಧಿಸ್ತೀವಿ. ಯಾವೆಲ್ಲ ವಿಷಯಗಳ ಮೂಲಕ ಬೋಧಿಸ್ತೀವಿ? ಮೊದಲನೇದಾಗಿ ಸಮಾಜ ವಿಜ್ಞಾನ ಬೋಧನೆ. ಸಮಾಜ ವಿಜ್ಞಾನವು ಭೂಗೋಳ, ಇತಿಹಾಸ, ಪೌರನೀತಿ ಮತ್ತು ಅರ್ಥಶಾಸ್ತ್ರಗಳ ಅಧ್ಯಯನಗಳನ್ನು ಒಳಗೊಂಡಿರಬೇಕು. ಈ ಮೇಲಿನ ಸಮಾಜ ವಿಜ್ಞಾನಗಳ ಬೋಧನೆಯಿಂದ ರಾಷ್ಟ್ರೀಯ ಐಕ್ಯತೆಯನ್ನು ಸಾಧಿಸಬಹುದಾಗಿದೆ. ನಾವು ಸಮಾಜ ವಿಜ್ಞಾನದ ಪಠ್ಯಕ್ರಮದ ಮೂಲಕ ಪಾಠವನ್ನು ಬೋಧಿಸುವುದರ ಮೂಲಕ ಮಕ್ಕಳಲ್ಲಿ ರಾಷ್ಟ್ರೀಯ ಐಕ್ಯತೆಯನ್ನು ಬೆಳೆಸಬಹುದಾಗಿದೆ. ನೆಕ್ಸ್ಟ್, ವಿವಿಧ ಭಾಷೆಗಳ ಬೋಧನೆ. ಭಾಷೆಗಳು ಅತ್ಯಂತ ಮಹತ್ವಪೂರ್ಣವಾದ ಪ್ರಬಲ ಶಕ್ತಿಗಳು. ಭಾಷಾಭಿಮಾನ, ಸಂಕುಚಿತ ಮನೋಭಾವನೆ ಉಂಟಾದಾಗ ಎಲ್ಲ ಭಾಷೆಗಳ ಬೆಳವಣಿಗೆಗೆ ಸಮಾನ ಅವಕಾಶಗಳನ್ನು ಒದಗಿಸಬೇಕು. ಭಾಷಾಭಿಮಾನಕ್ಕಾಗಿ ನಮ್ಮ ಭಾಷೆ ದೊಡ್ಡದು, ನಿಮ್ಮ ಭಾಷೆ ದೊಡ್ಡದು ಅಂತ ಜಗಳಗಳು ನಡೀತವೆ. ಆ ಭಾಷಾಭಿಮಾನವನ್ನು, ಸಂಕುಚಿತ ಮನೋಭಾವನೆಯನ್ನು ಹೋಗಲಾಡಿಸಿ ಮಕ್ಕಳಲ್ಲಿ ವಿಶಾಲವಾದ ಮನೋಭಾವನೆಯನ್ನು ಬೆಳೆಸ್ಬೇಕಂದ್ರೆ ವಿವಿಧ ಭಾಷೆಗಳನ್ನು ನಾವು ಶಾಲೆಗಳಲ್ಲಿ ಬೋಧಿಸಬೇಕು. ದೇಶದ ಪ್ರತಿಯೊಂದು ಭಾಷೆಯೂ ಕೂಡ ಮುಕ್ತ ಬೆಳವಣಿಗೆಗೆ ಅವಕಾಶವಿರುವಂತೆ ನಾವು ನೋಡ್ಕೋಬೇಕು ಶಿಕ್ಷಣದಲ್ಲಿ. ಕೊಠಾರೆ ಶಿಕ್ಷಣ ಆಯೋಗದ ಶಿಫಾರಸು ಮಾಡಿದಂತೆ ತ್ರಿಭಾಷಾ ಸೂತ್ರವನ್ನು ಜಾರಿಗೊಳಿಸುವುದು ಉಚಿತ, ಅಂದ್ರೆ ಒಳ್ಳೆಯದು ಅಂದಂಗೆ.
ಬೋಧನಾ ಮಾಧ್ಯಮವಾಗಿ ಪ್ರಾದೇಶಿಕ ಭಾಷೆ. ನಮ್ಮ ದೇಶದಲ್ಲಿ ಇಂಗ್ಲಿಷ್ ಭಾಷೆಯನ್ನು ಬೋಧನಾ ಮಾಧ್ಯಮವನ್ನಾಗಿ ಪ್ರೋತ್ಸಾಹಿಸಕೂಡದು, ಅಂದರೆ ಪ್ರೋತ್ಸಾಹಿಸಬಾರದು. ಏಕೆಂದರೆ ಅದು ವಿದ್ಯಾವಂತರ ಮತ್ತು ಅವಿದ್ಯಾವಂತರ ನಡುವಿನ ಅಂತರವನ್ನು ಕಡಿಮೆ ಮಾಡಲು ಸಹಾಯಕವಾಗದೆ ಹೆಚ್ಚು ಮಾಡುತ್ತದೆ ಮತ್ತು ಮನೋವೈಜ್ಞಾನಿಕವೂ ಹಾಗೂ ಅನುಕೂಲಕರವಾದುದಲ್ಲ. ಹಾಗಾಗಿ ಶಿಕ್ಷಣದ ಎಲ್ಲ ಹಂತಗಳಲ್ಲಿಯೂ ಕೂಡ ಪ್ರಾದೇಶಿಕ ಭಾಷೆಗಳನ್ನು ಬೋಧನಾ ಮಾಧ್ಯಮವನ್ನಾಗಿ ಮಾಡಬೇಕು. ನೆಕ್ಸ್ಟು ಲಲಿತ ಕಲೆಗಳು. ಲಲಿತ ಕಲೆಗಳು ರಾಷ್ಟ್ರೀಯ ಜಾಗೃತಿಯ ಬೆಳವಣಿಗೆಯಲ್ಲಿ ಮತ್ತು ರಾಷ್ಟ್ರೀಯ ಐಕ್ಯತೆಯಲ್ಲಿ ಮಹತ್ವಪೂರ್ಣವಾದ ಪಾತ್ರವನ್ನು ನಿರ್ವಹಿಸುತ್ತವೆ. ಕಲೆ ಆಗಿರ್ಬೋದು, ಸಂಗೀತ, ಸಾಹಿತ್ಯ ಇವೆಲ್ಲವೂ ಕೂಡ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಮೂಡಿಸುವಂಥ ಅಂಶಗಳಾಗಿವೆ. ನೆಕ್ಸ್ಟ್ ಪಾಯಿಂಟ್, ರಾಷ್ಟ್ರೀಯ ಮತ್ತು ಸಾಮಾಜಿಕ ಸೇವೆ. ಚಾರಿತ್ರ್ಯ ನಿರ್ಮಾಣ, ಶಿಸ್ತಿನ ಸುಧಾರಣೆ, ಮಾನವ ಶ್ರಮದ ಬಗ್ಗೆ ಗೌರವದ ಭಾವನೆಯನ್ನುಂಟು ಮಾಡುವುದು ಮತ್ತು ಸಾಮಾಜಿಕ ಹೊಣೆಗಾರಿಕೆಯನ್ನು ಹೆಚ್ಚಿಸುವುದಕ್ಕಾಗಿ ಶಿಕ್ಷಣದ ಎಲ್ಲ ಹಂತಗಳಲ್ಲಿಯೂ ಕೂಡ ರಾಷ್ಟ್ರೀಯ ಮತ್ತು ಸಾಮಾಜಿಕ ಸೇವೆಗಳನ್ನು ಶಿಕ್ಷಣದ ಅವಿಭಾಜ್ಯ ಅಂಗವನ್ನಾಗಿ ಮಾಡಬೇಕೆಂದು ಕೊಠಾರೆ ಶಿಕ್ಷಣ ಆಯೋಗವು ಸ್ಪಷ್ಟಪಡಿಸಿದ್ದಾರೆ. ಅವರು ಮಾಡಿದ ಶಿಫಾರಸುಗಳನ್ನು ಪಠ್ಯವಸ್ತುವನ್ನು ಪುನರ್ರಚಿಸುವ ಮುಖಾಂತರ ಜಾರಿಗೆ ತರಬಹುದು. ಇದಿಷ್ಟು ಕೂಡ ಪಠ್ಯಕ್ರಮದ ಮೂಲಕ ನಾವು ಮಕ್ಕಳಲ್ಲಿ ಹೇಗೆ ರಾಷ್ಟ್ರೀಯ ಐಕ್ಯತೆಯನ್ನು ಮೂಡಿಸ್ಬೇಕನ್ನೋದಾಯಿತು. ನೆಕ್ಸ್ಟ್ ಈಗ ಸಹಪಠ್ಯ ಚಟುವಟಿಕೆಗಳ ಮೂಲಕ ಹೇಗೆ ನಾವು ಮಕ್ಕಳಲ್ಲಿ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಮೂಡಿಸಬಹುದು. ರಾಷ್ಟ್ರೀಯ ಐಕ್ಯತೆ ಮತ್ತು ಸಹಪಠ್ಯ ಚಟುವಟಿಕೆಗಳು ರಾಷ್ಟ್ರೀಯ ಜಾಗೃತ ಭಾವನೆಯನ್ನುಂಟು ಮಾಡಲು ಮತ್ತು ರಾಷ್ಟ್ರೀಯ ಐಕ್ಯತೆಯನ್ನು ಊರ್ಜಿತಗೊಳಿಸಲು, ಹೆಚ್ಚಿಸಲು ಸಹಪಠ್ಯ ಚಟುವಟಿಕೆಗಳು ಕೂಡ ಸಹಾಯಕವಾಗಿವೆ. ಫಸ್ಟ್ ಪಾಯಿಂಟ್, ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ ಇತ್ಯಾದಿಗಳನ್ನು ವಿದ್ಯಾರ್ಥಿಗಳಿಗೆ ಅವುಗಳ ಮಹತ್ವವೇನೆಂದು ತಿಳಿಸುವ ಮೂಲಕ ಮತ್ತು ಅವರನ್ನು ಚೇತನಶೀಲರನ್ನಾಗಿ ಮಾಡಲು ಆಚರಿಸಬೇಕಾಗುತ್ತದೆ. ಶಾಲೆಗಳಲ್ಲಿ ವಿವಿಧ ರಾಷ್ಟ್ರೀಯ ಹಬ್ಬಗಳನ್ನು ಆಚರಣೆ ಮಾಡೋದ್ರ ಮೂಲಕ ಮಕ್ಕಳಲ್ಲಿ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಮೂಡಿಸಬೇಕು. ನೆಕ್ಸ್ಟ್, ವಿವಿಧ ಸಮುದಾಯಗಳ ಹಬ್ಬಗಳನ್ನು ಆಚರಿಸಬೇಕು ಮತ್ತು ಅವುಗಳ ಮಹತ್ವವನ್ನು ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡ್ಬೇಕು. ವಿವಿಧ ಸಮುದಾಯಗಳು ಆಚರಿಸುವಂಥ ಹಬ್ಬಗಳನ್ನು, ಅವುಗಳ ಮಹತ್ವವನ್ನು ಮಕ್ಕಳಿಗೆ ತಿಳಿಸ್ಬೇಕು ಮತ್ತು ನಾವು ಶಾಲೆಗಳಲ್ಲಿ ಆಚರಣೆಯನ್ನು ಮಾಡಬೇಕು. ರಾಷ್ಟ್ರೀಯ ನಾಯಕರ ಜೀವನ ಚರಿತ್ರೆಗಳ ಕುರಿತಾದ ಭಾಷಣಗಳನ್ನು ಏರ್ಪಡಿಸಬೇಕು. ನಮ್ಮ ರಾಷ್ಟ್ರಕ್ಕಾಗಿ ತಮ್ಮ ಜೀವವನ್ನು ಮುಡುಪಾಗಿಟ್ಟಂತಹ ರಾಷ್ಟ್ರ ನಾಯಕರ ಕುರಿತಾದಂಥ ಅವರ ಜೀವನ ಚರಿತ್ರೆಗೆ ಸಂಬಂಧಿಸಿದಂಥ ಭಾಷಣಗಳನ್ನು ಏರ್ಪಡಿಸಬೇಕು. ನೆಕ್ಸ್ಟ್ ನಾಲ್ಕನೇ ಪಾಯಿಂಟು, ಶೈಕ್ಷಣಿಕ ಪ್ರವಾಸಗಳನ್ನು ಸಂಘಟಿಸಬೇಕು. ಮಕ್ಕಳನ್ನು ಶೈಕ್ಷಣಿಕ ಪ್ರವಾಸಕ್ಕೆ ಸಾಧ್ಯವಾದಷ್ಟು ಹೊರ ರಾಜ್ಯಗಳಿಗೆ ಕರೆದುಕೊಂಡು ಹೋಗಬೇಕು. ಆ ಮೂಲಕ ಮಕ್ಕಳಲ್ಲಿ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಮೂಡಿಸಬಹುದು. ನೆಕ್ಸ್ಟ್, ಅಂತಾರಾಜ್ಯ ರಜಾ ದಿನಗಳ ಶಿಬಿರಗಳನ್ನು ಮತ್ತು ವಿಚಾರ ಸಂಕಿರಣಗಳನ್ನು ಸಂಘಟಿಸಬೇಕು. ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ಅಂತಾರಾಜ್ಯ ಮಟ್ಟದಲ್ಲಿ ವಿನಿಮಯ ಹೊಂದಬೇಕು. ರಾಜ್ಯ ಮಟ್ಟದಲ್ಲಿ ಶಿಕ್ಷಕರನ್ನ ಮತ್ತು ವಿದ್ಯಾರ್ಥಿಗಳನ್ನು ವಿನಿಮಯ ಮಾಡುವುದರ ಮೂಲಕ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಮೂಡಿಸಬೇಕು.
ನೆಕ್ಸ್ಟ್ ಪಾಯಿಂಟ್, ರಾಷ್ಟ್ರ ಮಟ್ಟದಲ್ಲಿ ಕ್ರೀಡೆಗಳನ್ನು ಮತ್ತು ಆಟಗಳನ್ನು ಸಂಘಟಿಸಬೇಕು. ರಾಷ್ಟ್ರೀಯತಾ ಮನೋಭಾವನೆಯನ್ನು ಅಂತರ್ಗತಗೊಳಿಸಲು ಸಮೂಹ ಮಾಧ್ಯಮಗಳಾದ ರೇಡಿಯೋ, ಚಲನಚಿತ್ರ, ದೂರದರ್ಶನ, ಪತ್ರಿಕೆಗಳು ಇತ್ಯಾದಿಗಳನ್ನು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಬೇಕು. ಆ ಮೂಲಕ ಮಕ್ಕಳಲ್ಲಿ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬೆಳೆಸಬೇಕು. ರಾಷ್ಟ್ರಗೀತೆಯನ್ನು ಸಮೂಹದಲ್ಲಿ ಹಾಡಿಸಬೇಕು. ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ನೀಡಬೇಕು. ರಾಷ್ಟ್ರಧ್ವಜದ ಅರ್ಥವನ್ನು ತಿಳಿಸಿಕೊಡಬೇಕು ಹಾಗೂ ರಾಷ್ಟ್ರಧ್ವಜದಲ್ಲಿರುವ ವಿವಿಧ ಬಣ್ಣಗಳು, ಚಕ್ರ ಏನನ್ನು ನಿರ್ಧರಿಸ್ತೈತಿ ಅನ್ನೋದನ್ನು ಮಕ್ಕಳಿಗೆ ತಿಳಿಸಿಕೊಡಬೇಕು. ರಾಷ್ಟ್ರಗೀತೆಯ ಜೊತೆಗೆ ಇತರ ರಾಷ್ಟ್ರಭಕ್ತಿ ಗೀತೆಗಳನ್ನು ಶಾಲಾ ಸಭೆಗಳಲ್ಲಿ ಹಾಡಿಸಬೇಕು. ಆ ಮೂಲಕ ಮಕ್ಕಳಲ್ಲಿ ರಾಷ್ಟ್ರೀಯ ಮನೋಭಾವನೆಯನ್ನು ನಾವು ಸಹಪಠ್ಯ ಚಟುವಟಿಕೆಯ ಮೂಲಕ ಬಳಸಬಹುದಾಗಿದೆ. Thanks for watching. ಧನ್ಯವಾದಗಳು.